ನಮ್ಮ ರಾಜ್ಯದ BJP ಮತ್ತು JDS ಪಕ್ಷದ ನಾಯಕರು ಈ ಎಸ್ ಐ ಟಿ ಅನ್ನೋದೇನೆ ಒಂದು ಷಡ್ಯಂತ್ರ ಅನ್ನೋ ರೀತಿಯೊಳಗೆ ಇವತ್ತು ಕೆಲಸ ಮಾಡ್ತಾ ಇದ್ದಾರೆ. ದಶಕಗಳಿಂದ ಭೂಮಿ ನುಂಗಿದವ್ರನ್ನ, ಜೀವವನ್ನು ಹೊಡೆದವ್ರನ್ನ ಅವ್ರನ್ನ ಯಾಕೆ ನೀವು ಅರೆಸ್ಟ್ ಮಾಡೋದಿಲ್ಲ, ಸರಿಯಾದ ತನಿಖೆ ಮಾಡೋದಿಲ್ಲ ಅನ್ನೋದನ್ನ ವಿಚಾರ ಮಾಡಬೇಕು. ಇಂಥ ಪಕ್ಷಗಳು ನಾಡ ಆಡಳಿತಕ್ಕೆ ಬಂದರೆ ಇನ್ಯಾವ ರೀತಿಯಲ್ಲಿ ಈ ಅಕ್ರಮ ವ್ಯವಸ್ಥಾಪಕರಿಗೆ ಮತ್ತು ರೇಪಿಸ್ಟ್ಗಳಿಗೆ, ಕೊಲೆಗಾರರಿಗೆ ರಕ್ಷಣೆ ಕೊಡ್ಬೋದು ಅನ್ನೋದು ಒಂದನ್ನು ಆಲೋಚನೆ ಮಾಡಬೇಕಾಗಿದೆ. ಧರ್ಮಸ್ಥಳದಲ್ಲಿ ನಡೆದಿರ್ತಕ್ಕಂಥ ದೌರ್ಜನ್ಯ, ಅತ್ಯಾಚಾರ, ಕೊಲೆ ಕೇಸುಗಳ ತನಿಖೆ ಆಗಬೇಕು, ಆರೋಪಿಗಳಿಗೆ ನ್ಯಾಯ ಸಿಗಬೇಕು, ಕೊಂದವ್ರನ್ನ ಗುರುತಿಸಬೇಕು, ಅವ್ರನ್ನ ಶಿಕ್ಷೆಗೆ ಒಳಪಡಿಸಬೇಕು ಅಂತಕ್ಕಂಥ ಈ ಹೋರಾಟ ಇವತ್ತು ಒಂದು ನಿರ್ಣಾಯಕ ಹಂತಕ್ಕೆ ಬಂದಿದೆ. ನಾನು ಇಷ್ಟು ವರ್ಷಗಳ ಕಾಲ ಈ ಕೊಲೆ ದೌರ್ಜನ್ಯಗಳನ್ನು ಖಂಡಿಸ್ತಾ ಒಂದು ಪ್ರದೇಶದಿಂದ ಇಡೀ ರಾಜ್ಯದ ಒಂದು ಚಳವಳಿಯಾಗಿ ಬೆಳೆಯೋಕ್ಕೆ ಕಾರಣರಾಗಿರ್ತಕ್ಕಂಥ ನಾನು ಎಲ್ಲ ನನ್ನ ಸಂಗಾತಿಗಳನ್ನು, ಹೋರಾಟ ನಿರತ ಸಂಗಾತಿಗಳನ್ನು ಈ ಮೂಲಕ ಅಭಿನಂದಿಸೋಕ್ಕೆ ಇಷ್ಟಪಡ್ತೇನೆ. ಈ ಥರದ ಘಟನೆಗಳು ನಡೆದಾಗ ಕರ್ನಾಟಕದಲ್ಲಿ ಒಂದು ಅಪಾಯಕಾರಿ ಬೆಳವಣಿಗೆ ನಡೀತಾ ಇದೆ. ಯಾವುದೇ ಒಂದು ಧರ್ಮದ, ಜಾತಿಯ ವ್ಯಕ್ತಿಗಳು, ಧರ್ಮಾಧಿಕಾರಿಗಳು, ಮಠಾಧಿಪತಿಗಳು ಅತ್ಯಾಚಾರ ಮಾಡಿದರೆ, ಕೊಲೆ ಮಾಡಿದರೆ, ಅಕ್ರಮದಲ್ಲಿ ಭಾಗಿಯಾದರೆ ಅವರ ಅನುಯಾಯಿಗಳು ನಮ್ಮ ಜಾತಿಯ ಮೇಲೆ, ಧರ್ಮದ ಮೇಲೆ ದಾಳಿ ಆಗ್ತದೆ ಅಂತ ಬಿಂಬಿಸಿ ಆ ಅಪರಾಧಿಗಳನ್ನು ರಕ್ಷಣೆ ಮಾಡ್ತಕ್ಕಂಥ ನಿಟ್ಟಿನೊಳಗೆ ಒಂದು ಬೆಳವಣಿಗೆ ನಡೀತಾ ಇದೆ. ಸೊ ಇಂಥ ಒಂದು ಬೆಳವಣಿಗೆ ಮೊಟ್ಟ ಮೊದಲನೇ ಬಾರಿಗೆ ಕರ್ನಾಟಕದಲ್ಲಿ ಎರಡು ರಾಜಕೀಯ ಪಕ್ಷಗಳು ಅಲ್ಲಿಗೆ ಜಾಥಾ ಮಾಡಿ ಧರ್ಮಸ್ಥಳದಲ್ಲಿ ಏನೋ ಆರೋಪ ಇದೆ, ಅಲ್ಲಿ ಧರ್ಮಾಧಿಕಾರಿಗಳು ಇಂಥ ಎಲ್ಲ ದಬ್ಬಾಳಿಕೆಗಳಿಗೆ ಕಾರಣರಾಗಿದ್ದಾರೆ ಅಂತೇಳಿ ಅವ್ರನ್ನ ರಕ್ಷಣೆ ಮಾಡೋಕ್ಕೆ ಮಂಜುನಾಥನ ಮೇಲೆ ದಾಳಿ ನಡೀತಾ ಇದೆ ಅನ್ನೋ ರೀತಿ ಒಳಗೆ ಇವತ್ತು ಅವರು ದಾಳಿ ಮಾಡ್ತಾ ಇದ್ದಾರೆ, ಜಾಥಾಗಳನ್ನು ಮಾಡಿದ್ದಾರೆ, ಸ್ಪರ್ಧೆ ಮೇಲೆ ಜಾಥಾಗಳನ್ನು ಮಾಡಿದ್ದಾರೆ. ನಮ್ಮ ರಾಜ್ಯದ BJP ಮತ್ತು JDS ಪಕ್ಷದ ನಾಯಕರು ಈ ಎಸ್ ಐ ಟಿ ಅನ್ನೋದೇನೆ ಒಂದು ಷಡ್ಯಂತ್ರ ಅನ್ನೋ ರೀತಿಯೊಳಗೆ ಇವತ್ತು ಕೆಲಸ ಮಾಡ್ತಾ ಇದ್ದಾರೆ.
ಪರಿಶುದ್ಧ ನಂದಿನಿ ಹಾಲಿನಿಂದ ತಯಾರಿಸಿದ ನೈಜ ನಂದಿನಿ ಐಸ್ ಕ್ರೀಮ್ಸ್.
ಇವತ್ತು ಬೆಳಗ್ಗೆ ಒಂದು ಪತ್ರಿಕೆಯಲ್ಲಿ ಒಂದು ಸುದ್ದಿ ಬಂದಿದೆ. ನಿನ್ನೆ ಒಬ್ಬನನ್ನು ಅರೆಸ್ಟ್ ಮಾಡಿದ್ದಾರೆ, ಎಂಥದೋ ಭಟ್ಟ ಅಂತ, ಅನಂತ ಭಟ್ಟನ ಈಶ್ವರ ಭಟ್ಟನ ಎಂಥದೋ ಭಟ್ಟ. ಆ ಭಟ್ಟ ದೇವಸ್ಥಾನದಲ್ಲಿ ಬೆಳಿಗ್ಗೆ ಪೂಜೆ ಮಾಡೋದು, ರಾತ್ರಿ ಆ ದೇವಸ್ಥಾನದಲ್ಲಿ ಇರ್ತಕ್ಕಂಥ ಮೂರ್ತಿಗಳನ್ನು ಕದಿಯೋದು. ಅಂತವ ಯಾವ ದೇವಸ್ಥಾನದಲ್ಲಿ ಪೂಜೆ ಮಾಡಿದ್ನೋ ಅದೇ ದೇವಸ್ಥಾನದಲ್ಲಿ ಇರ್ತಕ್ಕಂಥ ಮೂರ್ತಿಗಳನ್ನು ಮೂರ್ತಿಗಳನ್ನು ತಾಮ್ರ ಮೂರ್ತಿಗಳನ್ನು, ಬೆಳ್ಳಿ ಮೂರ್ತಿಗಳನ್ನು ಕದ್ದು ಮಾರಾಟ ಮಾಡಿದ್ದಾನೆ. ಅಂಥವನ್ನ ಇವತ್ತು ಅರೆಸ್ಟ್ ಮಾಡಿದ್ದಾರೆ. ಸೊ ಈ ಭಟ್ಟ ಏನು ಅರೆಸ್ಟ್ ಆಗಿದ್ದಾನೆ, ಅವನನ್ನ ಪೊಲೀಸರು ಅರೆಸ್ಟ್ ಮಾಡಿದ್ದಾರೆ. ಸೊ ದೇವಸ್ಥಾನದ ಒಳಗಡೆ ಇರ್ತಕ್ಕಂಥ ಅಕ್ರಮ ಮಾಡಿದವ್ರನ್ನ ಬಂಧನ ಮಾಡಬೇಕಾ, ಸನ್ಮಾನ ಮಾಡಬೇಕಾ? ಯಾವುದೋ ಪಾಪ ಭಟ್ಟ ಅವನು ಕ ಕಳ್ತನ ಮಾಡ್ದ ಅಂತ ಅರೆಸ್ಟ್ ಮಾಡಿದ್ದೀರಿ. ಆದರೆ Dharmasthala ದೇವಸ್ಥಾನದಲ್ಲಿ ದಶಕಗಳಿಂದ ಭೂಮಿ ನುಂಗಿದವ್ರನ್ನ, ಜೀವವನ್ನು ಹೊಡೆದವ್ರನ್ನ ಅವ್ರನ್ನ ಯಾಕೆ ನೀವು ಅರೆಸ್ಟ್ ಮಾಡೋದಿಲ್ಲ, ಸರಿಯಾದ ತನಿಖೆ ಮಾಡೋದಿಲ್ಲ ಅನ್ನೋದನ್ನ ವಿಚಾರ ಮಾಡಬೇಕು. ಇನ್ನೊಂದು ಕಡೆ ಈ ಜಾತಿವಾದಿ ಮತಾಂಧ ಶಕ್ತಿಗಳಿಗೆ ನಾವು ಕೇಳಬೇಕಾಗಿದೆ, ಆ ದೇವಸ್ಥಾನದ ಮೂರ್ತಿಗಳನ್ನು ಕಳ್ತನ ಮಾಡಿದವನನ್ನ ನೀವು ನಮ್ಮ ಧರ್ಮದವನು ಅಂತ ನೀವು ರಕ್ಷಣೆ ಮಾಡ್ತೀರಾ ಅಥವಾ ಕಳ್ತನ ಮಾಡಿದಾನಂತ ವಿರೋಧ ಮಾಡ್ತೀರಾ? Dharmasthala ಇವತ್ತು ಮಂಜುನಾಥ ಬೇರೆ, ಮತ ಬೇರೆ, ಮತಾಂಧರು ಬೇರೆ, ಮತೀಯರು ಬೇರೆ. ಲಕ್ಷಾಂತರ ಮತೀಯರು ಮಂಜುನಾಥನ ದೇವಸ್ಥಾನಕ್ಕೆ ನಡ್ಕೊಳ್ತಾರೆ. ಆದರೆ ನಮ್ಮ ಪ್ರಶ್ನೆ ಇರೋದು, ಆ ದೇವಸ್ಥಾನದ ಆಡಳಿತಾಧಿಕಾರಿ ಏನಿದ್ದಾರೆ ಅಲ್ಲಿ ಭಯ ಇದೆ ಮತ್ತು ಭಕ್ತಿ ಇದೆ. ಇಲ್ಲಿ ಭಕ್ತರನ್ನ ಈ ಕೊಲೆಗಾರರ ರಕ್ಷಣೆಗಾಗಿ ತಗೊಂಡ್ಬರ್ತಕ್ಕಂಥ ಕೆಲಸ ನಡೀತಾ ಇದೆ. ಅದಕ್ಕಾಗಿ ನಮ್ಮ ದೊಡ್ಡದಾಗಿರ್ತಕ್ಕಂಥ ಒಂದು ಕ್ಯಾಂಪೇನ್ ಆಗಬೇಕಾಗಿದೆ, ದೊಡ್ಡದಾಗಿರ್ತಕ್ಕಂಥ ಒಂದು ಕ್ಯಾಂಪೇನ್ ಆಗಬೇಕಾಗಿದೆ.
ಅಲ್ಲಿ ಯಾರು ಡಿಸ್ಟರ್ಬ್ ಮಾಡಬಾರ್ದು, ದಯವಿಟ್ಟು ದಯವಿಟ್ಟು ಯಾರು ಘೋಷಣೆ ಹಾಕಬಾರ್ದು ಅಲ್ಲಿ.
ಯಾವುದೇ ಧರ್ಮ ಇರಲಿ, ಯಾವುದೇ ದೇವಸ್ಥಾನ ಇರಲಿ, ಅಲ್ಲಿರ್ತಕ್ಕಂಥ ಆಡಳಿತಾಧಿಕಾರಿಗಳು ಬೇರೆ, ಅಲ್ಲಿರ್ತಕ್ಕಂಥ ಪೂಜಾರಿಗಳು ಬೇರೆ, ಅಲ್ಲಿರ್ತಕ್ಕಂಥ ದೇವರು ಬೇರೆ. ಪೂಜಾರಿಗಳ ಅಕ್ರಮ ಮಾಡಿದರೆ, ಆಡಳಿತಾಧಿಕಾರಿಗಳು ಅಕ್ರಮವನ್ನು ಮಾಡಿದರೆ ಅದನ್ನು ಪ್ರಶ್ನೆ ಮಾಡೋಕ್ಕೆ ಇವತ್ತು ಈ ನಮ್ಮ ರಾಜ್ಯದ ಸಮುದಾಯ ಯಾವತ್ತು ಜಾಗೃತವಾಗಿರಬೇಕು. ಇದು ಇವತ್ತಿಂದಲ್ಲ. ಅದೇ ಮಂಗಳೂರು ಪ್ರದೇಶದಲ್ಲಿ ಬೋಳುವಾರು ಬಾಬುರಾಯರಂತಕ್ಕಂಥ ಒಂದು ಹಳೆ ಒಂದು ಕಾದಂಬರಿ ಬರೀತಾರೆ. ಆ ಕಾದಂಬರಿಯಲ್ಲಿ ಹತ್ತೊಂಬತ್ತು ನೂರ ಐದರಲ್ಲಿ ಆ ಕಾದಂಬರಿಯಲ್ಲಿ ಕನ್ನಡದಲ್ಲಿ ಬಂದಿರತಕ್ಕಂಥ ಮೊದಲನೇ ಕಾದಂಬರಿಗಳಲ್ಲಿ ಅದು ಒಂದು. ಹತ್ತೊಂಬತ್ತು ನೂರ ಐದರಲ್ಲಿ ಒಂದು ಮಠದಲ್ಲಿ ಎಂಥ ಅತ್ಯಾಚಾರ ನಡೀತದೆ, ಒಬ್ಬ ಹೆಣ್ಣು ಮಗಳನ್ನ ಹೇಗೆ ಶೋಷಣೆಗೆ ಒಳಪಡಿಸ್ತಾರೆ ಮಠಾಧಿಪತಿಗಳು ಅನ್ನೋದನ್ನ ಅವಾಗ ಎಕ್ಸ್ಪೋಸ್ ಮಾಡ್ತಾರೆ. ಆದರೆ ಅವತ್ತು ಅದು ಸಮಾಜದ ವಿಷಯ ಆಗೋದಿಲ್ಲ. ಆದರೆ ಇವತ್ತು ಒಬ್ಬ ಧರ್ಮಾಧಿಕಾರಿ ಅಕ್ರಮ ಎಸಗಿದ್ದಾರೆ ಅಂತ ಆರೋಪ ಮಾಡಿದ ತಕ್ಷಣನೇ ಇಲ್ಲ ಇದು ಮಂಜುನಾಥನ ಮೇಲೆ ಆರೋಪ ಅಂತ ಹೇಳಿ ಈ ದೇಶದಲ್ಲಿರ್ತಕ್ಕಂಥ ಕೆಲವು ರಾಜಕೀಯ ಪಕ್ಷಗಳು ಸಹಿತ ಅಲ್ಲಿ ಬೀದಿಗೆ ಇಳಿತಾವಂತಂದ್ರೆ ಇದ್ರ ಬಗ್ಗೆ ಗಂಭೀರವಾಗಿ ನಾವು ಆಲೋಚನೆ ಮಾಡಬೇಕಾಗಿದೆ. ಇಂಥ ಪಕ್ಷಗಳು ನಾಡ ಆಡಳಿತಕ್ಕೆ ಬಂದರೆ ಇನ್ಯಾವ ರೀತಿಯಲ್ಲಿ ಈ ಅಕ್ರಮ ವ್ಯವಸ್ಥಾಪಕರಿಗೆ ಮತ್ತು ರೇಪಿಸ್ಟ್ಗಳಿಗೆ, ಕೊಲೆಗಾರರಿಗೆ ರಕ್ಷಣೆ ಕೊಡ್ಬೋದು ಅನ್ನೋದು ಒಂದನ್ನು ಆಲೋಚನೆ ಮಾಡಬೇಕಾಗಿದೆ. ಇತ್ತೀಚೆಗೆ ಇನ್ನೊಂದು ಬೆಳವಣಿಗೆ ಕರ್ನಾಟಕದಲ್ಲಿ ಆಗ್ತಾ ಇದೆ, ದೇಶದ ಕೆಲವು ಕಡೆ ಆಗ್ತಾ ಇದೆ. ನಮ್ಮ ಬಾಲನವರು ನ್ಯಾಯವಾದಿಗಳು ಇಲ್ಲಿದ್ದಾರೆ. ಕೆಲವು ನ್ಯಾಯಮೂರ್ತಿಗಳು ಕೆಲವು ನ್ಯಾಯಮೂರ್ತಿಗಳು ಈ ಥರದ ಗಣ್ಯರ ಕೇಸುಗಳ ಅವ್ರ ಮುಂದೆ ಬಂದಾಗ ನಾನು ವಿಚಾರಣೆಯಿಂದ ಹಿಂದೆ ಸರಿತೀನಿ ಅಂತ ಹೇಳ್ತಾರೆ. ಇವತ್ತಿನವರೆಗೂ ಇವತ್ತಿನವರೆಗೂ ಯಾವುದೇ ನ್ಯಾಯಮೂರ್ತಿ ಯಾಕೆ ನೀವು ಹಿಂದಕ್ಕೆ ಸರಿದ್ರಿ ಅಂತ ಹೇಳಿಲ್ಲ. ಯಾಕೆ ಅಂತಂದರೆ ಈ ಮಹಾಪುರುಷರ ಕಾಲಿಗೆ ಬಿದ್ದು ಬಂದಿರ್ತಾರೆ ಹೋಗಿ, ಅವ್ರೇನು ಮಾಡಿರ್ತಾರೆ, ಇವರು ಕಾಲಿಗೆ ಬೀಳೋದನ್ನು ಫೋಟೋ ತಕ್ಕೊಂಡಿಟ್ಕೊಂಡಿರ್ತಾರೆ. ನಮ್ಮ ಮಠಕ್ಕೆ ಇಂಥ ನ್ಯಾಯಮೂರ್ತಿಗಳು ಬಂದಿದ್ರು ಅಂತ ಭಕ್ತರಿಗೆ ತೋರ್ಸೋಕ್ಕೆ ಫೋಟೋ ತಕ್ಕೊಂಡಿಟ್ಕೊಂಡಿರ್ತಾರೆ. ಅದಕ್ಕಾಗಿ ಅವ್ರ ಕೇಸುಗಳು ಇವ್ರ ಮುಂದೆ ಬಂದರೆ ನಾನು ವಿಚಾರಣೆಯಿಂದ ಹಿಂದೆ ಸರಿತೀನಿ ಅಂತ ಹೇಳ್ತಾರೆ. ಇದರ ಅರ್ಥ ನ್ಯಾಯಮೂರ್ತಿಗಳಾದವರು ತನ್ನ ಕುಟುಂಬದವರೇ ಅನ್ಯಾಯ ಮಾಡಿದರೂ ಸಹಿತ ಅದನ್ನು ಎನ್ಕ್ವೈರಿ ಮಾಡಿ, ತನಿಖೆ ಮಾಡಿ, ಅದನ್ನು ವಿಚಾರಣೆ ಮಾಡಿ ಶಿಕ್ಷೆ ಕೊಡ್ತಕ್ಕಂಥ ತಾಕತ್ತು ನ್ಯಾಯಪೀಠಕ್ಕಿರಬೇಕು. ಅದರ ಬದಲಾಗಿ ನಾವು ವಿಚಾರಣೆಯಿಂದ ಹಿಂದೆ ಸರಿತೀವಿ ಅಂತಕ್ಕಂಥದ್ದಿದೆ. ಸೊ ಇಲ್ಲಿ ಧರ್ಮಸ್ಥಳದಲ್ಲಿ ನಡೆದಿರ್ತಕ್ಕಂಥ ಈ ಕೊಲೆಗಳು, ಅತ್ಯಾಚಾರಗಳು, ಅಲ್ಲಿರ್ತಕ್ಕಂಥ ಭೂಮಿ ಹಗರಣ ಆಗಿರ್ಬೋದು, ಬರೀ ಇದು ಧರ್ಮಸ್ಥಳಕ್ಕೆ ಮಾತ್ರ ಅಲ್ಲ, ರಾಜ್ಯದ ಬಹುತೇಕ ಕಡೆ ಈ ಥರದ ಭೂಮಿ ಹಗರಣಗಳಿದ್ದಾವೆ. ಇದೆಲ್ಲವನ್ನೂ ಸಹಿತ ತನಿಖೆಗೆ ಒಳಪಡಿಸಬೇಕು. ಇಲ್ಲಿ ಸೇರಿರೋದು ಎಸ್ ಐ ಟಿ ಬಗ್ಗೆ ಪ್ರಶ್ನೆ ಮಾಡ್ತಾರೆ. ಕರ್ನಾಟಕ ಸರ್ಕಾರ ಎಸ್ ಐ ಟಿ ಮಾಡಿದ ತಕ್ಷಣ ಇದು ಹಿಂದೂಗಳ ವಿರುದ್ಧ ಷಡ್ಯಂತ್ರ ಅಂತಕ್ಕಂಥ ರೀತಿಯೊಳಗೆ ಒಂದು ಪ್ರಶ್ನೆಯನ್ನು ಇವತ್ತು ಪ್ರಚಾರ ಮಾಡ್ತಾ ಇದ್ದಾರೆ. ಇದು ಷಡ್ಯಂತ್ರ ಅಲ್ಲ, ಷಡ್ಯಂತ್ರವನ್ನು ಬಯಲು ಮಾಡ್ತಕ್ಕಂಥ ಕೆಲಸವನ್ನು ಮಾಡ್ತಾ ಇದ್ದಾರಲ್ಲ, ಆ ಷಡ್ಯಂತ್ರವನ್ನು ಬಯಲು ಮಾಡೋಕ್ಕೆ ಎಸ್ ಐ ಟಿ ಮಾಡಿದ್ದಾರೆ. ಎಸ್ ಐ ಟಿ ಏನು ರಿಪೋರ್ಟ್ ಕೊಡ್ತದೋ ನಾವು ಹೇಳ್ತಾ ಇದ್ದೀವಿ, ಕೈಗಳನ್ನು ಕಟ್ಟಿ ಹಾಕಬಾರ್ದು ಅಂತ. ಆದರೆ ಎಸ್ ಐ ಟಿಗೆ ಇದು ನಿಲ್ಲೋದಿಲ್ಲ. ಯಾಕೆಂದರೆ ಇಲ್ಲೊಂದು ಸೋಷಿಯಲ್ ಇನ್ವೆಸ್ಟಿಗೇಷನ್ ಟೀಮು ಇದೆ. ಎಸ್ ಐ ಟಿ ಅಂದರೆ ಬರೀ ಸರ್ಕಾರ ಮಾಡಿದ್ದಲ್ಲ, ಸರ್ಕಾರದ ಒಂದು ಇಲಾಖೆ ಮಾಡಿದ್ದಲ್ಲ, ಅದರ ಆಚೆ ಒಂದು ಸೋಷಿಯಲ್ ಇನ್ವೆಸ್ಟಿಗೇಷನ್ ಟೀಮ್ ಇಲ್ಲಿ ಸೇರಿದಿರಲ್ಲ ಸ್ವಾತಂತ್ರ್ಯ ಉದ್ಯಾನದಲ್ಲಿ, ಇದು ಒಂದು ಎಸ್ ಐ ಟಿನೇ. ಈ ಎಸ್ ಐ ಟಿ ಇದು ಒಂದು ಇಲಾಖೆಯಲ್ಲಿ ಇಲ್ಲ, ರಾಜ್ಯದ ಎಲ್ಲ ಕಡೆ ಇದೆ. ನನಗೆ ಒಂದು ಸಮಾಧಾನ ಏನು ಅಂತಂದರೆ, ನಮಗೆಲ್ಲ ಗೊತ್ತು, ಹಿಂದೆ ಚಂದ್ರಶೇಖರ್ ಪಾಟೀಲ್ರು ಒಂದು ಕವನ ಬರೆದಿದ್ರು, ಈ ರಾಜ್ಯದ ಎಲ್ಲ ರಸ್ತೆಗಳು ಬೆಂಗಳೂರಿಗೆ ಹೋಗುತ್ತವೆ ಮತ್ತು ಧರ್ಮಸ್ಥಳಕ್ಕೆ ಹೋಗುತ್ತವೆ ಅಂತ. ಎಲ್ಲ ಡಿಪೋಗಳಿಂದ ಬಸ್ಸುಗಳು ಧರ್ಮಸ್ಥಳಕ್ಕೆ ಹೋಗ್ತವೆ, ಎಲ್ಲ ಧರ್ಮ ಧರ್ಮಸ್ಥಳದ ಬಸ್ಸುಗಳಲ್ಲಿ ಜನ ತುಂಬಿರ್ತಾರೆ. ಆದರೆ ಸಮಾಧಾನದ ವಿಷಯ ಏನಂದರೆ, ರಾಜ್ಯದಾದ್ಯಂತ ಧರ್ಮಸ್ಥಳದ ಭಕ್ತರಿದ್ದಾರೆ, ಮಂಜುನಾಥನ ಭಕ್ತರಿದ್ದಾರೆ, ಅಣ್ಣಪ್ಪನ ಭಕ್ತರಿದ್ದಾರೆ. ಆದರೆ ಈ ಧರ್ಮಸ್ಥಳದ ಧರ್ಮಾಧಿಕಾರಿಯ ಕುಟುಂಬದ ಮೇಲೆ ಆರೋಪಗಳು ಬಂದಾಗ J D S, B J P ಅಂತ ಕೆಲವು ರಾಜಕಾರಣಿಗಳು, Congress ನಲ್ಲಿಯೂ ಇರ್ತಕ್ಕಂಥ ಕೆಲವು ರಾಜಕಾರಣಿಗಳು ಇದನ್ನು ಷಡ್ಯಂತ್ರ ಅಂದರೆ ಹೊರತು ಈ ರಾಜ್ಯದ ಭಕ್ತರು ಯಾರು ಅಂದಿಲ್ಲ. ಅದಕ್ಕಾಗಿ ನಾವು ಹೇಳೋದು, ಭಕ್ತರು ಬೇರೆ, ಮತೀಯರು ಬೇರೆ, ಮತಾಂಧರು ಬೇರೆ. ಮತ ಅಂದ್ರು ಎಲ್ಲ ಪೊಲಿಟಿಕಲ್ ಪಾರ್ಟಿಗಳಲ್ಲಿದ್ದಾರೆ, ಮತ ಅಂದ್ರು ಎಲ್ಲ ಧರ್ಮದಲ್ಲಿದ್ದಾರೆ, ಮತ ಅಂದ್ರು ಎಲ್ಲ ಮತಗಳಲ್ಲಿದ್ದಾರೆ. ನಮ್ಮ ಕೆಲಸ ಮತಾಂಧರಿಂದ ಮತೀಯರನ್ನ ದೂರ ಇಡಬೇಕಾಗಿದೆ. ಮತೀಯರ ಮನಗಳಲ್ಲಿ ನ್ಯಾಯ ಮತ್ತು ಸತ್ಯ ಇದೆ. ಅದನ್ನು ನಾವು ಇವತ್ತು ಪ್ರಚಾರದ ಮೂಲಕ ಸತ್ಯವನ್ನು ಜನರಿಗೆ ಹೇಳಬೇಕಾಗಿದೆ. ಈ ಹೋರಾಟ ಕೇವಲ Dharmasthala ದೇವಸ್ಥಾನದ ಆಡಳಿತ ಮಂಡಳಿಯವರು ಮಾಡಿರ್ತಕ್ಕಂಥ ಅಕ್ರಮಗಳ ವಿರುದ್ಧ ಮಾತ್ರ ಅಲ್ಲ, ಇಡೀ ರಾಜ್ಯದಲ್ಲಿರ್ತಕ್ಕಂಥ ಎಲ್ಲ ಅಕ್ರಮಗಳ ವಿರುದ್ಧ. ಹಿಂದೆ ಹತ್ತೊಂಬತ್ತು ನೂರ ಎಂಬತ್ನಾಲ್ಕರಲ್ಲಿ ಕುದುರೆ ಮೋತಿ ಅಂತಕ್ಕಂಥ ಒಂದು ಪ್ಲೇಸಲ್ಲಿ ಅಲ್ಲಿ ಒಬ್ಬ ಸ್ವಾಮಿ ಇಬ್ಬರು ಹೆಣ್ಣು ಮಕ್ಕಳನ್ನ ಬೆತ್ತಲೆ ಮೆರವಣಿಗೆ ಮಾಡಿದ. ಅದ್ರ ಮಾರನೇ ದಿನಾನೇ ಅಲ್ಲಿ ಚಳವಳಿ ಮಾಡಿದ್ವಿ. ಮುಂದೆ ರಾಜ್ಯದಾದ್ಯಂತ ಚಳವಳಿ ಆಯಿತು. ಅದಾದ ಮೇಲೆ ಇವತ್ತಿನವರೆಗೇನು ಆ ಥರದ ಬೆತ್ತಲೆ ಮಾಡಿ ಮೆರವಣಿಗೆ ಮಾಡ್ತಕ್ಕಂಥ ಧೈರ್ಯ ಯಾವ ಸ್ವಾಮಿಗಳಿಗೂ ಬಂದಿಲ್ಲ. ಅತ್ಯಾಚಾರಗಳಾಗಿದ್ದಾವೆ, ಪೋಕ್ಸೋ ಕೇಸ್ಗಳಾಗಿದ್ದಾವೆ, ಇಂಥವೆಲ್ಲ ಘಟನೆಗಳಾಗಿದ್ದಾವೆ. ಆದರೆ ಒಂದು ಸಮಾಜ ಜಾಗೃತವಾಗಿದ್ದರೆ, ನನ್ನ ಧರ್ಮದವರು ಅತ್ಯಾಚಾರ ಮಾಡಿದರೆ ನಾನು ಬೆಂಬಲಿಸಬೇಕು ಅಂತಕ್ಕಂಥ ಮನೋಭಾವ ಕರ್ನಾಟಕದ ಜನರಿಗಿಲ್ಲ. ಸೊ ಇವತ್ತು ನಾವು ಅಂಥ ಒಂದು ಜನಮಾನಸದ ಮಧ್ಯೆ ಈ ಥರದ ಅತ್ಯಾಚಾರಗಳನ್ನು, ಕೊಲೆಗಳನ್ನು, ಅನ್ಯಾಯಗಳನ್ನು ಖಂಡಿಸಿ ಬೀದಿಗಿಳಿಬೇಕಾಗ್ತದೆ. ಅಂಥ ಒಂದು ಕೆಲಸವನ್ನು ದೌರ್ಜನ್ಯ ವಿರೋಧಿ ಸಮಿತಿ ಇವತ್ತು ಮಾಡಿದೆ. ಮತ್ತು ಧರ್ಮಸ್ಥಳದಲ್ಲಿ ನಾನು ಅಧ್ಯಯನ ಮಾಡಿದ ಪ್ರಕಾರ ಧರ್ಮಸ್ಥಳದ ಸ್ಥಳೀಯರಿದ್ದಾರಲ್ಲ, ಅವರು ಭೂಮಿ ಕಳ್ಕೊಂಡಿದ್ದಾರೆ, ಅವರು ತಮ್ಮ ಮಕ್ಕಳನ್ನ ಕರ್ ಕಳ್ಕೊಂಡಿದ್ದಾರೆ, ತಮ್ಮ ಆಸ್ತಿಗಳನ್ನು ಕಳ್ಕೊಂಡಿದ್ದಾರೆ. ಈ ಹೋರಾಟಕ್ಕೆ ಸ್ಥಳೀಯರ ಬೆಂಬಲ ಇದೆ. ಇಲ್ಲಿ ಧರ್ಮಸ್ಥಳದ ಆಡಳಿತಾಧಿಕಾರಿಗಳಿಗೆ ಸ್ಥಳೀಯವಾಗಿ ಯಾವುದೇ ಬೆಂಬಲ ಇಲ್ಲ, ಸ್ಥಳೀಯವಾಗಿ ಯಾವುದೇ ಬೆಂಬಲ ಇಲ್ಲ. ಸ್ಥಳೀಯವಾಗಿ ಬೆಂಬಲ ಇದ್ದರೆ ಇವತ್ತು ಅಲ್ಲಿ ಪ್ರತಿಭಟನೆ ಹೋರಾಟಗಳು ನಡೆಯೋದು ಬಹಳ ಕಷ್ಟ ಆಗ್ತಿತ್ತು. ಅಂದರೆ ಜನ ಸಿದ್ಧವಾಗಿದ್ದಾರೆ, ಈ ಹೋರಾಟವನ್ನು ಮುಂಚೂಣಿಗೆ ಒಯ್ಯಬೇಕು. ಮುಖ್ಯವಾಗಿ ಹಲವಾರು ಕೇಸುಗಳಲ್ಲಿ ರೇಪ್ಗಳಾಗಿರ್ಬೋದು, ಮರ್ಡರ್ಗಳಾಗಿರ್ಬೋದು, ಆರೋಪ ಆರೋಪ ಸಾಬೀತಾಗಿಲ್ಲ ಅಂತ ಹೇಳ್ತಾರೆ ಹೊರತು ಆರೋಪಗಳು ಯಾರು ಅಂತ ಹೇಳ್ತಾ ಇಲ್ಲ. ಸೊ ಈ ಕೇಸಲ್ಲಿ ಅದೇ ಆಗಿದೆ. ಆರೋಪ ಸಂತೋಷ್ ರಾವ್ ಮಾಡಿಲ್ಲ. ಮುಂದಿನ ಪ್ರಶ್ನೆ ಬರೋದು, ಹಾಗಿದ್ರೆ ಮಾಡಿದ್ಯಾರು, ಮಾಡಿದ್ಯಾರು ಅನ್ನೋದನ್ನು ಪತ್ತೆ ಹಚ್ಚಬೇಕಾಗಿದೆ. ಎಸ್ ಐ ಟಿ ಇನ್ನೂ ತೀವ್ರವಾಗಿ ಕೆಲಸ ಮಾಡಬೇಕು. ಅದು ಕೇವಲ ಘಟನೆಗಳಿಗೆ ಮಾತ್ರ ಅಲ್ಲ, ಐದು ದಶಕಗಳಿಂದ ಆಗಿರ್ತಕ್ಕಂಥ ಬೆಳವಣಿಗೆಗಳು ಏನಿದ್ದಾವೆ ಭಾರತದಲ್ಲಿ. ಈ ರಾಜ್ಯದ ಹಲವಾರು ಮಠಗಳಲ್ಲಿ ಇನಾಮ್ ಜಮೀನುಗಳಿದ್ದಾವೆ, ಇನಾಮ್ ಜಮೀನುಗಳಿದ್ದಾವೆ. ಇನಾಮ್ ಜಮೀನ್ ಕಾನೂನು ರದ್ದತಿ ಕಾನೂನು ಬಂದಿದೆ, ಇನಾಮ್ ಜಮೀನುಗಳ ರದ್ದತಿ ಕಾನೂನು ಬಂದಿದೆ. ಆ ರದ್ದತಿ ಕಾನೂನಿನ ಇದ್ರೂ ಸಹಿತ ಎಷ್ಟು ಮಠಗಳು, ಎಷ್ಟು ಈ ಥರದ ಸಂಸ್ಥೆಗಳು ಆ ಇನಾಮ್ ಜಮೀನನ್ನು ಉಳಿಸ್ಕೊಂಡಿದ್ದಾವೆ ಅನ್ನೋದು ಸಹಿತ ಎಸ್ ಐ ಟಿ ತನಿಖೆ ಮಾಡಬೇಕಾಗ್ತದೆ. ಇಲ್ಲಿ ನಡೆದಿರೋದು ಈ ಸಂಘರ್ಷ ಮುಂದುವರಿತದೆ, ನ್ಯಾಯ ಅನ್ಯಾಯದ ವಿರುದ್ಧ ಸಂಘರ್ಷ. ಅಲ್ಲಿ ಅವ್ರು ಮಾಡ್ತಾ ಇರೋದು ಷಡ್ಯಂತ್ರ, ನೀವು ಮಾಡ್ತಾ ಇರೋದು ಸೊಡ್ಡು ಯಂತ್ರ. ಇದು ಸೊಡ್ಡು ಹೊಡಿತಾ ಇದ್ದೀರಿ. ಈ ಎಲ್ಲ ಅದ್ರ ವಿರುದ್ಧ ಹೋರಾಟ ಮಾಡೋರು ಶೆಡ್ಡು ಹೊಡಿತಾ ಇದ್ದೀರಿ. ಇದು ಷಡ್ಯಂತ್ರ, ಅವ್ರದ್ದು ಷಡ್ಯಂತ್ರ. ನಾನು ಮಾಧ್ಯಮಗಳಿಗೆ ಮನವಿ ಮಾಡ್ಕೊಳ್ತೇನೆ, ದಯವಿಟ್ಟು ನೋವಿನ ಪರವಾಗಿರಿ, ಜನರ ಪರವಾಗಿರಿ, ನ್ಯಾಯದ ಪರವಾಗಿರಿ. ಇವತ್ತು ಅಲ್ಲಿ ಯಾವುದೇ ಬುರುಡೆ ಸಿಕ್ಕಿಲ್ಲ ಅಂದ ತಕ್ಷಣ ದೊಡ್ಡ ಪ್ರಮಾಣದಲ್ಲಿ ಸುದ್ದಿ, ಯಾವುದು ಬುರುಡೆ ಸಿಕ್ಕಿಲ್ಲ, ಬುರುಡೆ ಸಿಕ್ಕಿಲ್ಲ. ಸೊ ಇಲ್ಲಿ ನಿಮಗೆ ಬುರುಡೆ ಸಿಕ್ಕಿಲ್ಲ ಅನ್ನೋದು ಮಹತ್ವನ, ಅಥವಾ ಕಣ್ಣು ಮುಂದೆ ಇರ್ತಕ್ಕಂಥ ಸಾವುಗಳ ತನಿಖೆ ಸರಿಯಾಗಿ ಆಗಿಲ್ಲ ಅನ್ನೋದು ಮಹತ್ವನ? ಅದಕ್ಕಾಗಿ ಮಾಧ್ಯಮಗಳು ಈ ಅನ್ಯಾಯದ ವಿರುದ್ಧವಾಗಿ ನಿಲ್ಲಬೇಕು. ಮಾಧ್ಯಮ ತತ್ವಗಳನ್ನು, ಮಾಧ್ಯಮ ನೀತಿಗಳನ್ನು ಅನುಸರಿಸಬೇಕು. ಸರ್ಕಾರ ಪ್ರಜಾಸತ್ತಾತ್ಮಕ ಮೌಲ್ಯಗಳನ್ನು ಎತ್ತಿ ಹಿಡಿಬೇಕು. ನ್ಯಾಯಾಂಗಗಳು, ಕೊನೆಯದಾಗಿ ಹೇಳಿ ಮುಗಿಸ್ತೇನೆ, ಗೆಳೆಯ ನವೀನ್ ಅವರು ಕೋರ್ಟ್ಗೆ ಹೋಗಿದ್ರು. ಒಂದು ಕೋರ್ಟ್ ಆದೇಶ, Dharmasthala ದ ವಿರುದ್ಧ ಯಾರೂ ಮಾತನಾಡಬಾರ್ದು, ಸಭೆಗಳನ್ನು ಮಾಡಬಾರ್ದು. ಒಂದು ಸಭೆ ಮಾಡುವಾಗ ಪಾಪ ಈ ಆ ಅನ್ಯಾಯದ ವಿರುದ್ಧ ಹೋರಾಟ ಮಾಡುವವರು ಅಲ್ಲಿ ಬುಕ್ ಮಾಡಿದ್ರು, ಪೊಲೀಸರಿಂದ ಅಲ್ಲಿ ದಾಳಿ, ಇಲ್ಲ ಇವರಿಗೆ ಪರ್ಮಿಷನ್ ಕೊಡಬೇಡಿ. ಮತ್ತೊಂದು ಕಡೆ ಯೋಜನೆ ಮಾಡಿದರು, ಇಲ್ಲ ಅಲ್ಲಿ ಪರ್ಮಿಷನ್ ಕೊಡಬೇಡಿ. ಸ್ವಾತಂತ್ರ್ಯ ಉದ್ಯಾನವನ ಪರ್ಮಿಷನ್ ಕೊಡಬೇಡಿ. ಕೊನೆಗೆ ನಮ್ಮ ಎ I T C ಆಫೀಸಲ್ಲಿ ಅನಂತ ಸುಬ್ರಹ್ಮಣ್ಯ ಮತ್ತು ವಿಜಯ ಭಾಸ್ಕರ್ ಅವರು ಅಲ್ಲಿ ಬನ್ನಿ ನಮ್ಮ ಆಫೀಸಲ್ಲಿ ಮಾಡಿ ಅಂದರು. ಅಲ್ಲಿ ಮೀಟಿಂಗ್ ಮಾಡ್ತೀವಿ, ಅಲ್ಲಿ ಪೊಲೀಸರು, ಅಲ್ಲಿ ಪೊಲೀಸರು ಅಂದರೆ ಕೊಲೆ ಮಾಡಿದ್ದಾರೆ, ಅತ್ಯಾಚಾರ ಮಾಡಿದ್ದಾರೆ, ಅನ್ಯಾಯ ಮಾಡಿದ್ದಾರೆ, ರಾಜ್ಯಸಭೆಯಲ್ಲಿ ಹೋಗಿ ಅವರು ಕೂಡ್ತಾರೆ, ಅಂಥವ್ರ ಬಗ್ಗೆ ಯಾವುದು ಪ್ರಶ್ನೆ ಇಲ್ಲ. ಅದನ್ನು ಪ್ರಶ್ನೆ ಮಾಡೋಕ್ಕೆ ಬಂದವ್ರಿಗೆ ನೀವು ಕೋರ್ಟ್ಗಳು ಆದೇಶ ಕೊಡ್ತೀರಿ, ಅದನ್ನು ಮಾಡಬಾರ್ದು. ಕೊನೆಗೆ ಆದೇಶವನ್ನು ಕಿತ್ತು ಹಾಕಿದ್ದಾರೆ. ಇವತ್ತು ಇಂಥ ದೊಡ್ಡ ಸಭೆಯಲ್ಲಿ ನಾವು ಸೇರಿದ್ದೀವಿ. ನಾವೆಲ್ಲರೂ ಈ ಅನ್ಯಾಯ ಮತ್ತು ಇಂಥ ಅನ್ಯಾಯ ಮುಂದಿನ ದಿನಗಳಲ್ಲಿ ನಡೀಬಾರ್ದು, ನಾವೆಲ್ಲರೂ ಜೊತೆಯಲ್ಲಿರೋಣ, ಈ ಹೋರಾಟನ ಮುಂದುವರ್ಸೋಣ ಅಂತ ಹೇಳಿ ನನ್ನ ಮಾತನ್ನು ಮುಗಿಸ್ತೇನೆ. ನಮಸ್ಕಾರ.
ಧನ್ಯವಾದಗಳು ಡಾಕ್ಟರ್ ಸಿದ್ದನಗೌಡ ಪಾಟೀಲ್.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.